ಲೋನ್ ಸಿಗ್ತಾ?
ತುಂಬಾ ಪ್ರಶ್ನೆ ಕೇಳ್ತಿದ್ದಾರೆ.
ವಿಜಯ್ ಟ್ರಾನ್ಸ್ಪೋರ್ಟ್ನ ಫೈಲ್.
ಗಾಡಿಯ ಲೋನ್ ಎಲ್ಲ ಪೇಪರ್ ಚೆಕ್ ಮಾಡಿದ ನಂತರವೇ ಸಿಗೋದು. Rule is rule. Tata ಹತ್ತೊಂಬತ್ತು ಹದಿನಾರು ತಗೋತಿದ್ದೀರಾ?
ಹೌದು ಸರ್.
ಬೆಸ್ಟ್ ಮೈಲೇಜ್ ಇರುವ Tata ಹತ್ತೊಂಬತ್ತು ಹದಿನಾರು LPT ಖರೀದಿಸ್ತಿದ್ದೀರಿ ಅಂದ್ರೆ ನೀವು ಡೀಸೆಲ್ ಉಳಿಸ್ತೀರಿ, ಹಣವನ್ನು ನೀವು ಉಳಿಸ್ತೀರಿ, ನಿಮ್ ಸ್ವಂತ ಫ್ಲೀಟ್ ನಿರ್ಮಿಸ್ತೀರಿ, ಅತಿ ದೊಡ್ಡ ಟ್ರಾನ್ಸ್ಪೋರ್ಟ್ ಕಂಪನಿ ತೆರೀತೀರಿ. And you will help in the development of the country.
Sir, ನೀವು ಕನಸು ತೋರಿಸ್ತಿದ್ದೀರಿ. ಎಲ್ಲವೂ ಅಷ್ಟು ಸುಲಭವಲ್ಲ.
ಮೇಡಮ್, Tata Motors ಟ್ರಕ್ಗಳನ್ನು ಓಡಿಸುವವರು ತಮ್ಮ ಪರಿಶ್ರಮ, ಸಮರ್ಪಣೆ ಮತ್ತು ಉತ್ತಮ ಮೈಲೇಜ್ನಿಂದ ತಮ್ಮ ಕನಸನ್ನ ನನಸಾಗಿಸಬಹುದು. ಅದು ಕೂಡ ಸುಲಭವಾಗಿ.
ಯಾರೆಲ್ಲ Tata ಹತ್ತೊಂಬತ್ತು ಹದಿನಾರು ಖರೀದಿ ಮಾಡಿದಾರೋ ಅವರೆಲ್ಲರ ಪ್ರಗತಿಯು ಹೀಗೆ ಹೀಗೆ ಹೀಗಾಗಿದೆ. Loan approved.
Thank you very much sir. ಯಾಕೆಂದ್ರೆ ಈ ಟ್ರಕ್ಗಳಲ್ಲಿ ಟಾಟಾದ ಭರವಸೆ ಅಂತೂ ಇದ್ದೇ ಇದೆ. ಜೊತೆಗೆ multimode F E switch, gear shift adviser, low rolling resistance tyres ಮತ್ತು ಉತ್ತಮ ಮೈಲೇಜ್ ಇರುವ three point three litre engine ನೀಡುತ್ತೆ ಐದು ವರ್ಷದಲ್ಲಿ ಐದು ಪಾಯಿಂಟ್ ಎಪ್ಪತ್ತೈದು ಲಕ್ಷ ರೂಪಾಯಿಯ ಉಳಿತಾಯ. ಈಗ ಮೈಲೇಜ್ ಜಾಸ್ತಿ ಆದಾಗ ಉಳಿತಾಯ ಜಾಸ್ತಿ, ಅಂದ್ರೆ ಪ್ರಾಫಿಟ್ ಜಾಸ್ತಿ.
ನೀವು ನಿಮ್ಮ ಕನಸನ್ನು ಈಡೇರಿಸಿಕೊಳ್ಳಬಹುದು. ನಿಮ್ಮ ಹತ್ತಿರದ Tata Motors ಡೀಲರ್ಶಿಪ್ಗೆ ಭೇಟಿ ನೀಡಿ ಮತ್ತು ಉತ್ತಮ ಮೈಲೇಜ್ ಕೊಡುವ ಹತ್ತೊಂಬತ್ತು ಹದಿನಾರು ಎಲ್ ಪಿ ಟಿಯಿಂದ ಹೆಚ್ಚಿನ ಪ್ರಾಫಿಟ್ ಗಳಿಸಿ. ಹ್ಮ್.
ಈಗ ಪ್ರಾಫಿಟ್ ಇನ್ನೂ ಹೆಚ್ಚಾಗುತ್ತೆ. Tata Trucks, ದೇಶದ ಟ್ರಕ್.